ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಸರ್.
ಸರ್, ಇದು Mahindra Tractor ಕಳಿಸ್ಬಿಡಿದಿಲ್ಲ ಒಂದು?
ಹ್ಞೂ ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 10 ರೀ.
ಹತ್ರ ಮಾಡಲ?
10ರ ಮಾಡಲ್ ಸರ್, ರಾಯಲ್ ಗಾಡಿ.
ಓನರ್ ಎಷ್ಟಾಗಿದ್ದಾರೆ?
4 ರೀ ಸರ್.
ನಾಲ್ಕು ಓನರ್ ಆಗಿದೆಯಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತೆ ಸರ್, ಒಂದು 2-3 ತಿಂಗಳು ಆಯ್ತು ಸರ್ ಲ್ಯಾಪ್ಸ್ ಆಗಿ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನೋಡೋಣ ಸರ್, ನಮ್ಮ ರೇಟಿಗೆ ಬಂದ್ರೆ ನಾವು ಮಾಡಿಸ್ಕೊಡ್ತೀವಿ, ಇಲ್ಲಾಂದ್ರೆ ಅವೆಲ್ಲ.
ಎಷ್ಟು HP ಗಾಡಿ ಇದು?
42 ಐತಿ.
40 HP. Engine ಮತ್ತೆ ಏನು ಕೊಡ್ತೀರಾ ಜೊತೆಗೆ?
ಇಂಜಿನ್ ಜೊತೆ ಟ್ರಾಲಿನ ಕೊಡ್ತೀವಿ ಸರ್.
ಇಂಜಿನ್ ಒಂದೇನಾ?
ಇಂಜಿನ್ ಮತ್ತು ಟ್ರಾಲಿ ಸರ್.
ಇಂಜಿನ್ ಮತ್ತು ಟ್ರಾಲಿ.
ಆಮೇಲೆ ಸಾಮಾನು ಒಂದು ಕೊಡ್ತೀನಿ ಸರ್ ಒಂದು ಬಲರಾಮ್ ರೆಂಟ್ ಅದ. ಒಂದು ಕಟ್ಟಿಗೆ ಕುಂಟೆ. ಆಮೇಲೆ ಒಂದು ಮೆಕ್ಕೆಜೋಳ ಬಿತ್ತೋದು ಐತೆ ಸರ್, ರೆಂಟೆ ಸರ್.
ಎಷ್ಟು ಗಂಟೆ ಓಡಿದೆ ಗಾಡಿ ಇದು?
ಸರ್, ರನ್ನಿಂಗ್ ಗೊತ್ತಾಗಲ್ಲ ಸರ್ ಅದು.
ಮಹೀಂದ್ರ ಅಲ್ಲ ಗಾಡಿ?
2010ರ ಮಾಡಲ್ಲ ಸರ್, ಓಡಿರ್ಬೇಕು ಸರ್. ನಾನು ಅಷ್ಟೊಂದು ಏನು ಅಬ್ಸರ್ವ್ ಮಾಡಿಲ್ಲ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಲೊಕೇಶನ್ ಇಲ್ಲಿ ಕೊಪ್ಪಳ ಹತ್ರ ಸರ್, ಕೊಪ್ಪಳ ಹತ್ರ ಹಳ್ಳಿ.
ಕೊಪ್ಪಳದಿಂದ ಅಲ್ಲಿಗೆ?
ಹ್ಞೂ ಸರ್, ಕೊಪ್ಪಳದಿಂದ ಹಳ್ಳಿ ಸರ್, ಅಲ್ಲೇ ಕೊಪ್ಪಳ ಜಿಲ್ಲಾ. ಕೊಪ್ಪಳನ ತಾಲೂಕು ಸರ್, ಅಲ್ಲೇ ಪಕ್ಕದಲ್ಲಿ.
ಎಷ್ಟು ಹೇಳ್ತೀರಿ ಈ ಗಾಡಿ ರೇಟು?
ಏನು ಸರ್?
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ರೇಟು 4.65.
4.60. ಫೈನಲ್ ಎಷ್ಟು ಕೊಡ್ತೀರಾ?
ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ.
ಒಂದು 5-10 ಬಿಡ್ತೀರಾ?
ಹ್ಞೂ.
4.60 ಹೇಳ್ತಿದ್ದೀರಾ?
ಏನು ಸರ್?
ಈಗ 4.60 ಹೇಳ್ತಿದ್ದೀರಾ?
ಹ್ಞೂ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಕೊಡ್ತೇವೆ ಸರ್.
Thank you.